ಹಾಯ್ ಹಲೋ ಎಲ್ರಿಗೂ ಸ್ವಾಗತ ಸುಸ್ವಾಗತ. ಈ ದಿನದ ನಿನ್ನ ಜೊತೆ ನನ್ನ ಕತೆ ಎನ್ನುವ ಧಾರಾವಾಹಿಯ ಸಂಚಿಕೆ ಏನಾಗಿದೆ ನೋಡೋಣ ಬನ್ನಿ. ನಿಮ್ಮೆಲ್ಲರ ಆಶೀರ್ವಾದ ಬಹಳಷ್ಟು ಮುಖ್ಯ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಒಂದು ಲೈಕ್ ಕೊಡಿ. ಸರಿ, ಇತ್ತ ಅಜಿತ್ ಭೂಮಿ ಮಾತಾಡ್ತಾ ನಿಂತಿರ್ತಾರೆ ಹಾಲ್ನಲ್ಲಿ. ಮಾತಾಡ್ತಾ ನಿಂತಿರ್ಬೇಕಾದ್ರೆ ಏನು ಅದು ಒಂದು ಕೊಡು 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 ಅಂತಿದೆಯಲ್ಲ, ಅವ್ಳು ಕೊಡೋದೇನು ನೀನ್ ತಗೊಳ್ಳೋದೇನು, ಏನದು ಅಂತ ಹೇಳಿ ಕೇಳ್ತಾಳೆ ಸಂಗೀತ ಬಂದು. ನೋಡಮ್ಮ, ನಿನ್ ಸೊಸೆ ಒಂದ್ ಮುತ್ತು ಕೊಡು ಅಂದ್ರು ಕೊಡ್ತಾ ಇಲ್ಲ ಅಂತ ಹೇಳಿ ಹೇಳ್ತಾರೆ. ಅಲ್ಲಿ ನಿಂತಿರೋ ಅಜ್ಜಿ, ಈ ವಯಸ್ಸಲ್ಲಿ ಇದನ್ನೆಲ್ಲ ನೋಡೋ ಕರ್ಮ ನಮ್ಗೆ, ಕೇಳ್ಕೊ ನಿಮ್ಗೆ ಆ ಕರ್ಮ ಅಂತೇಳಿ ಸಿಟ್ ಮಾಡ್ಕೊಂಡು ಹೋಗ್ಬಿಡ್ತಾರೆ ಅಜ್ಜಿ. ಆನಂತರ ಸಂಗೀತನ್ನ, ಅಮ್ಮ ನಿಂದು ಅಪ್ಪಂದು ಲವ್ ಸ್ಟೋರಿ ಹೇಳಮ್ಮ ಅಂತ ಹೇಳಿ ಅಜಿತ್ ಅಂತಾನೆ. ಹೋಗ, ನಿಮ್ಮಿಬ್ರ ಮಧ್ಯೆ ನಾನಿಲ್ಲ ಅಂತ ಹೇಳಿ ಹೊರಟೋಗ್ತಾಳೆ ನಾಚ್ಕೊಂಡು. ಹೋದ್ಮೇಲೆ ಇತ್ತ ಅಜಿತ್ ಮತ್ತೆ ಭೂಮಿ ಒಳಕ್ ಬರ್ತಾರೆ. ಭೂಮಿ ಅಡ್ಗೆ ಮನೆಗೆ ಹೋಗ್ತಾಳೆ. ಈ ಕಡೆ ಅಪೇಕ್ಷಾ ಮತ್ತೆ ಅಂಜು ಆ ದಿನ ಪ್ಲಾನ್ ಮಾಡಿ ಭೂಮಿನ ಹೊರಕ್ ಹಾಕಕ್ ಮಾಡಿರ್ತಾರಲ್ಲ, ಅದನ್ನ ಅಜಿತ್ ಜೊತೆ ಇವಳು ಅಂಜು ನಂದೇನು ತಪ್ಪಿಲ್ಲ, ಎಲ್ಲ ಮಾಡಿದ್ದ ಅಪ್ಪುನೇ ಪ್ಲಾನು ಅಂತ ಹೇಳಿ ಹೇಳ್ತಾಳೆ. ಹೇಳಿದಾಗ ಅಲ್ಲಿ ಅಪೇಕ್ಷೆನ ಹತ್ರ ಹೋಗಿ ವಿಚಾರಿಸಿರ್ತಾನೆ, ಯಾಕೆ ಹೀಗೆಲ್ಲ ಮಾಡ್ದೆ ಅಂತ ಹೇಳಿ. ಸರಿ, ಅಷ್ಟ್ರಲ್ಲಿ ದೇವಯಾನಿ ಇದು ಬಹಳ ಸಮಸ್ಯೆ ಆಗುತ್ತೆ ಅಂತ ಹೇಳಿ ಹೋಗಿ ಮಾತಾಡು, ಅವಳನ್ನ ಸಮಾಧಾನ ಮಾಡು ಅಪೇಕ್ಷೆನ ಅಂತ ಹೇಳಿ ಹೇಳ್ತಾಳೆ. ಅಪೇಕ್ಷೆ ರೂಮ್ಗೆ ಹೋಗ್ಬಿಟ್ಟು ಅಪೇಕ್ಷೆ ಅದಕ್ಕಂತಾಳೆ, ಅಲ್ಲ ನಾನು ನಿನ್ಗೆ ಒಳ್ಳೇದಾಗ್ಲಿ, ಅಜಿತ್ತು ನಿನ್ನ ಮದ್ವೆ ಆಗ್ಲಿ ಅಂತ ನಾನ್ ಪ್ಲಾನ್ ಮಾಡಿದ್ರೆ, ನಾನು ಹಾಗೆಲ್ಲ ಅಷ್ಟು ತೊಂದರೆ ಕೊಟ್ಟರೆ ಅವಳಿಗೆ, ನೀನು ಉಲ್ಟಾ ಹೊಡೆದು ನನ್ನ ಮೇಲೆ ದೂರ ಹೇಳ್ತೀಯ, ಬೇಡ ಹೋಗು, ನಿನ್ ಸವಾಸನೆ ಬೇಡಮ್ಮ ನನಗೆ. ಅವನೇ ಭೂಮಿನಾದ್ರೂ ಮದ್ವೆ ಆಗ್ಲಿ, ಯಾರ ಜೊತೆನಾದ್ರೂ ಸಂಸಾರ ಮಾಡ್ಲಿ, ನನ್ಗೇನಾಗ್ಬೇಕು, ಮದ್ವೆ ಆಗ್ಬೇಕು, ಹಾಗಿದಾನ ಅಷ್ಟೇ ಅಂತ. ಹಾಗನ್ಬಿಡ ಅಪ್ಪು, ಅಪ್ಪು ಪ್ಲೀಸ್ ಅಪ್ಪು, ತಪ್ಪಾಯ್ತು. ಯಾಕೆಂದ್ರೆ ಆ ಕ್ಷಣದಲ್ಲಿ ಆ ಅಜಿತನಿಗೆ ನನಗೆ ಏನ್ ಹೇಳ್ಬೇಕು ಅನ್ನೋದೇ ಗೊತ್ತಾಗ್ಲಿಲ್ಲ. ಈಗ ನೀನಾದ್ರೆ ಅವನ ಅಕ್ಕ ಸುಮ್ಮನಾಗ್ಬಿಡ್ತಾನೆ, ಆದ್ರೆ ನಾನೇನಾದ್ರೂ ನಾನೇ ಮಾಡಿರೋದು ಅಂತ ಗೊತ್ತಾದ್ರೆ ನನ್ನ ಅಮ್ಮನ ಮಾವಂಗ್ ಹೇಳಿ ಮನೆಯಿಂದ ಆಚೆಗೆ ಹಾಕ್ಸ್ಬಿಟ್ರೆ ನಾವೆಲ್ಲಿ ಹೋಗ್ಬೇಕು ಹೇಳು ಅಂತ ಹೇಳಂತಾಳೆ. ಹಂಗಂದಾಗ ಸರಿ ಆಯ್ತು, ಇವತ್ತೇ ಆಯ್ತು, ಇನ್ನೆಂದೂ ಆತರ ಮಾಡ್ಬೇಡ ನೀನು, ನಮ್ಮೂರು ಒಂದೇ ಅಂತ ಹೇಳಿ ಅಂತಾಳೆ. ದೇವಯಾನಿ ನೋಡ್ತಾ ಇರ್ತಾಳೆ. ಇತ್ತ ಅಜ್ಜಿ ದೇವಯಾನಿನ, ಏನ್ ದೇವಯಾನಿ ರೆಡಿ ಆಗಿಲ್ವಾ ಅಂಜು ಇನ್ನುವೆ, ಬರ್ತಾ ಇದಾರೆ ಜೋಯಿಸ್ರು. ಅಲ್ಲ ಅತ್ತೆ, ಜೋಯಿಸ್ರು ಫೋಟೋ ತಾನೇ ತಗೋಬತ್ತಾ ಇರೋದು, ಹುಡುಗ ಏನ್ ಬರ್ತಾ ಇಲ್ವಲ್ಲ ನೋಡಕ್ಕೆ, ಅವಳು ರೆಡಿ ಆಗಕ್ಕೆ. ಅಯ್ಯೋ ನೀನೊಬ್ಳು, ಆಕಾಶದಲ್ಲಿ ಹಕ್ಕಿ ಹಾರಾಡಿ ಹಾರಾಡಿ ರೆಕ್ಕೆ ಬಡ್ದು ಬಡ್ದು ಸುಸ್ತಾಗಿ ಕೂತಾಗೆ ನಾನು ಕೂಡ ಸುಸ್ತಾಗ್ಬಿಟ್ಟಿದ್ದೀನಮ್ಮ. ರಾತ್ರಿ ಆಯ್ತು ಅಂದ್ರೆ ನನಗೆ ಇದೇ ಚಿಂತೆ, ನಿದ್ದೆನೇ ಬರೋದಿಲ್ಲ. ಬೆಳಕಾಗುತ್ತಾ ಸೂರ್ಯನ್ ನೋಡ್ತೀನ ಬೆಳಗ್ಗೆದ್ರೆ ಅಂತ ಅಂತ ಇರ್ತೀನಿ ಪ್ರತಿದಿನವೂ ಕೂಡ. ನನ್ಗಿನ್ನೇನು ಯೋಚನೆ ಇಲ್ಲ, ಮನಸ್ವಿ ಶಾರದಾ ಸಿಗ್ಬೇಕು, ಜೊತೆಗೆ ಇಲ್ಲಿ ಅಂಜುದು ಮದ್ವೆ ಆಗ್ಬೇಕು, ಅದಷ್ಟೇ ನನಗೆ ಬೇಕಿರೋದು. ಆನಂತರ ದೇವಯಾನಿ ಮನ್ಸಲ್ಲೇ ಅನ್ಕೊಳ್ತಾಳೆ, ಅಯ್ಯೋ ಮುದ್ಕಿ, ಇಲ್ಲಿ ಅಜಿತನ್ನೇ ಮದ್ವೆ ಆಗೋದು ಅವಳು, ಯಾವುದೇ ಕಾರಣಕ್ಕೂ ಕೂಡ ಅಂಜು ಬೇರೆಯವ್ರನ್ನ ಮದ್ವೆ ಆಗೋಕ್ ಸಾಧ್ಯನೇ ಇಲ್ಲ. ನೀನ್ ಬದುಕಿದ್ರು ಮದ್ವೆ ಆಗ್ತಾಳೆ, ನೀನ್ ಸತ್ರು ಮದ್ವೆ ಆಗ್ತಾಳೆ. ಒಂದ್ ಪಕ್ಷ ನೀನ್ ಸತ್ತೋದ್ರೆ ನೀನ್ ತಿಥಿ ಮಾಡ್ತೀವಿ ಅಷ್ಟೇ, ವಡೆ ಪಾಯಸ ಇಟ್ಟು ನಿನಗೆ ತಿಥಿ ಮಾಡ್ತೀವಿ ಅಂತ ಹೇಳಿ ಮನಸ್ಸಿನಲ್ಲಿ ಅನ್ಕೊಳ್ತಾಳೆ ದುಷ್ಟೆ ರಾಕ್ಷಸಿ. ಸರಿ, ಈ ಕಡೆ ಭೂಮಿ ಅಡ್ಗೆ ಮನೇಲಿ ಇರ್ತಾಳೆ. ಫೋನ್ ಮಾಡಿ ಲಕ್ಷ್ಮಿ ಅಕ್ಕ ವಿಚಾರಿಸ್ತಾ, ಏನ್ ಭೂಮಿ ಹೇಗಿದೀಯಾ ಅಂತೇಳಿ. ನಾನಾ ಅಕ್ಕ, ಅಜಿತ್ ಅವ್ರ ಅಕ್ಕ ನನ್ನೊಂದು ಕ್ಷಣ ಬಿಟ್ಟಿರಲ್ಲಕ್ಕ, ಜೊತೆನಲ್ಲೇ ತಿರ್ಗಾಡಿಸ್ತಾರೆ, ಕೈಯೆಲ್ಲ ಹಿಡ್ಕೊಂಡು ಓಡಾಡಿಸ್ತಾರೆ, ಯಾವಾಗ್ಲೂ ನನ್ ಜೊತೆನೇ ಇರ್ತಾರಕ್ಕ, ಅಷ್ಟ್ ಚೆನ್ನಾಗ್ ನೋಡ್ಕೊತಾರೆ. ಸಾಕ್ ಸುಮ್ನಿರಮ್ಮ, ನೀನು ಮದ್ವೆ ಆದ ಹೊಸದ್ರಲ್ಲೇ ಹೇಳಿದೀಯ, ಇನ್ನೇನ್ ಮಾಡೋದಕ್ಕ, ಗಂಡನ ಮನೆಯಿಂದ ಅತ್ತೆ ಮನೆಯ ಮೇಲೆ ಇದ್ದಿದ್ದೆ ಅಲ್ವಕ್ಕ ಸಮಸ್ಯೆಗಳು ಅಂತ ಹೇಳಿ ಹೇಳ್ತಾಳೆ. ಹ್ಞೂನಮ್ಮ ಅಕ್ಕ, ಟೀ ಅಂಗಡಿ ಚೆನ್ನಾಗಿ ನೋಡ್ಕೋಕ, ಹೇಗೋ ಈಗ ಅಮ್ಮನ್ ಬಿಡ್ಸಕ್ಕೆ ಅಜಿತ್ ಸಾಹೇಬ್ರಿದ್ದಾರೆ, ಆಮೇಲೆ ಹೇಗೋ ಜೀವನ ಮಾಡಕ್ಕೆ ಟೀ ಅಂಗಡಿ ಇದ್ದೇ ಇದೆ, ಬಂದ್ ನಾನು ನೋಡ್ಕೊಳ್ತೀನಿ ಆಮೇಲೆ. ಅಯ್ಯೋ ಟೀ ಅಂಗಡಿ ಇದ್ರಲ್ವೇನಮ್ಮ, ಯಾಕಕ್ಕ ಹಾಗಂತ, ಇನ್ನೇನಮ್ಮ ಬೆಳಗ್ಗಿಂದ ಸಾಯಂಕಾಲದವರೆಗೂ ಮಾಡಿರೋ ಕಜ ಎಲ್ಲ ಒಣಕೊಂಡ್ ಕೂತಿರತ್ತೆ, ಟೀ ಆಗೋದು ಅಷ್ಟರಲ್ಲೇ ಇದೆ ವ್ಯಾಪಾರ, ಸಾಯಂಕಾಲ ಆಯ್ತು ಅಂತ ದುಡ್ಡು ಎಣ್ಸೋ ಅಷ್ಟ್ರಲ್ಲಿ 200 ರೂಪಾಯಿ ಮಿಗೋದೆ ಹೆಚ್ಚು, ಇನ್ನೇನಮ್ಮ ಅಂತ. ಹಾಗ ಅನ್ಬೇಡಕ್ಕ, ನಾನ್ ಬಂದ್ಮೇಲೆ ಚೆನ್ನಾಗ್ ನಡ್ಸೋಣ. ಆಯ್ತಕ್ಕ, ಅಷ್ಟ್ರಲ್ಲಿ ಶಬ್ದ ಆಗುತ್ತೆ, ಜೋಯಿಸ್ರು ಬಂದಕ್ಕ, ಆಮೇಲೆ ಮಾತಾಡ್ತೀನಕ್ಕ ಅಂತ ಹೇಳಿ ಇರ್ತಾಳೆ. ಹಿಟ್ಮೇಲೆ ಹಾಲಲ್ಲಿ ಎಲ್ರು ಕೂಡ ಇರ್ತಾರೆ, ಅಜಿತ್ತು ಮತ್ತೆ ದೇವಯಾನಿ, ಅಜ್ಜಿ, ಅಪೇಕ್ಷಾ ಪ್ರತಿಯೊಬ್ರು ಕೂಡ ಮನೆ ಸದಸ್ಯರೆಲ್ಲ ಇರ್ತಾರೆ, ಅರ್ಚಕರು ಕೂಡ ಬಂದಿರ್ತಾರೆ. ಸರಿ, ಭೂಮಿನೂ ಕೂಡ ಬಂದು ನಿಂತ್ಕೊಳ್ತಾರೆ, ಒಂದಾಗ ಒಂದಾಗ ಫೋಟೋ ತೋರಿಸ್ತಾ ಇರ್ತಾರೆ. ತೋರಿಸ್ತಾ ಇವನು ರಮೇಶ ಅಂತ ಹೇಳಿ ಸಿವಿಲ್ ಇಂಜಿನಿಯರಿಂಗ್ ಮಾಡಿದ್ದಾನೆ, ಸ್ವಂತ ಕನ್ಸ್ಟ್ರಕ್ಷನ್ಸ್ ಆಫೀಸ್ ಇಟ್ಕೊಂಡಿದ್ದಾನೆ ಅಂತ ಹೇಳಿ ಹೇಳ್ತಾರೆ. ಹೇಳಿದ್ಮೇಲೆ ಅವಳು ಭೂಮಿ ನೋಡ್ಬಿಟ್ಟು, ಹುಡುಗನು ಚೆನ್ನಾಗಿದ್ದಾನೆ, ಒಳ್ಳೆ ಮಣ್ತನ, ಒಳ್ಳೇದೇ ಸಿಕ್ತು ಅಂಜು ಮೇಡಮ್ಗೆ, ತುಂಬಾ ಚೆನ್ನಾಗಿರ್ತೀರ ನೀವು ಅಂದಾಗ ಯಾರು ಕೂಡ ಮಾತಾಡೋದಿಲ್ಲ. ಅವಳ ಮಾತಿಗೆ ತಿರುಗಿ ಯಾರು ಕೂಡ ಉತ್ತರನೇ ಕೊಡೋದಿಲ್ಲ, ಒಂಥರ ಬೇಸರ ಆಗುತ್ತೆ ಅವಳಿಗೆ. ಸರಿ, ಆನಂತರ ಈ ಕಡೆ ಭೂಮಿ ಮತ್ತೆ ಅಜಿತ್ ಇಬ್ರು ಕೂಡ ರೂಮ್ಗೆ ಹೋಗ್ಬಿಟ್ಟು ಅಜಿತ್ ಇದ್ದವನು ಅಂತೂ ಇಂತೂ ಅಂಜನನ್ ಮದ್ವೆ ಮಾತುಕತೆ ಪ್ರಾರಂಭ ಆಯ್ತು ಅಂತಾರೆ. ಅಲ್ಲಿಗೆ ನಿಮ್ಮ ಕಾಂಟ್ರಾಕ್ಟ್ ಮದ್ವೆ ಇಚ್ಛೆನೂ ಕೂಡ ನೆರವೇರ್ದಂಗಾಯ್ತಲ್ವಾ ಸಾಹೇಬ್ರೆ ಅಂತ ಅಂತಾಳೆ. ಹಾಗೆ ಮುಂದುವರ್ಕೊಂಡು ಒಂದ್ 2-3 ತಿಂಗಳಲ್ಲಿ ಮದ್ವೆ ಏನಾದ್ರು ಆದ್ರೆ ಅಂಜು ಮೇಡಮ್ದು ಒಂದ್ ಕಾಂಟ್ರಾಕ್ಟ್ ಮದ್ವೆನೂ ಮುಗ್ದೋಗುತ್ತೆ, ಆನಂತರ ನಮ್ಮಮ್ಮನ್ ಬಿಡ್ಸ್ಕೊಡ್ತೀರಾ ಅಲ್ವಾ ಸಾಹೇಬ್ರೆ ಅಂತಾರೆ. ಅದಕ್ಕೆ ಕೇಳ್ತಾನೆ, ಅಲ್ಲಿಗೆ ಇಲ್ಲಿ ನನ್ನಿಂದ ಎಷ್ಟೊತ್ತಿಗೆ ತಪ್ಪಿಸ್ಕೋಬೇಕು ಅಂತೇಳಿ ಅಲ್ವಾ, ಬಹಳ ಟಾರ್ಚರ್ ಕೊಡ್ತೀನಿ ಅನ್ನೋ ರೀತಿನಲ್ಲಿ ನಂಗೆ ಅಂತ ಹೇಳಿ ಇವನಂತಾನೆ. ಸರಿ, ಅದಕ್ಕೆ ಇವಳಿದ್ದವಳು, ಅಲ್ಲ ಸಾಹೇಬ್ರೆ, ನಮ್ಮಮ್ಮನ್ನ ಕಾಂಟ್ರಾಕ್ಟ್ ಮದ್ವೆ ಮುಗ್ದೋದ್ರು ಕೂಡ ನಮ್ಮಮ್ಮನ್ ಬಿಡಿಸ್ತೀರಲ್ವಾ ಅಂತ ಹೇಳಂತಾಳೆ. ಯಾವಾಗ್ಲೂ ಇದೇ ಆಯ್ತು ರಾಗ ಅಂತೇಳಿ ಕಿವಿ ಮುಚ್ಕೊಳ್ತಾನೆ. ಯಾಕೆ ಕಿವಿ ಮುಚ್ಕೊಂಡಿದ್ರೆ ಹೇಳಿ ಸಾಹೇಬ್ರೆ ಹೇಳಿ ಅಂತ ಅಂದ್ರೆ, ಇನ್ನೇನು ಹಳೆ ಟೇಪ್ ರೆಕಾರ್ಡ್ ತರ ಹೇಳಿದ್ನೇ ಹೇಳಿದ್ನೇ ಹೇಳ್ತಾ ಇರ್ತೀಯ, ಇನ್ನೇನ್ ಮತ್ತೆ ಅಂತ ಹೇಳಂತಾನೆ. ಸರಿ, ಅವಳತ್ತ ಹೋಗ್ತಾಳೆ. ಇವನಿತ್ತ ಆರಾಮಾಗಿ ವಿಶ್ರಮಿಸ್ತಾನೆ. ಇತ್ತ ಶ್ರವಣ್ಣು, ದೇವಯಾನಿ ಮತ್ತೆ ಅಂಜು ಕೂತಿರ್ತಾರೆ. ಅಂಜುನ ಅಪ್ಕೊಂಡು, ಏನು ಕಂದ, ನಿಂದೊಂದು ಒಳ್ಳೆ ಸಂಬಂಧ ಬಂದಿದೆ, ಇದೊಂದು ಮದ್ವೆ ಮಾಡ್ಬಿಟ್ರೆ ಅಲ್ಲಿಗೆ ನೆಮ್ಮದಿ. ಹೌದು, ನಿಮ್ಮೆಲ್ಲರ ಇಷ್ಟಕ್ಕೆ ನಾನು ಮದ್ವೆ ಆಗುದಾದ್ರೆ ಅಜಿತನ ಯಾವುದೇ ಕಾರಣಕ್ಕೂ ನಾನು ಮರೆಯೋದಿಲ್ಲ ಅಂತ ಹೇಳಿ ಅಂತಾಳೆ. ಆನಂತರ ದೇವಯಾನಿ ಇವಳಿಬ್ರು ಅನಿಷ್ಟ ಭೂಮಿ ಬರ್ದೇ ಇದ್ದಿದ್ರೆ ನಮ್ಗೆ ಇಷ್ಟೊತ್ತಿಗಾಗ್ಲೇ ಅಜಿತನ್ ಜೊತೆ ಮದ್ವೆನೂ ಆಗೋಗ್ತಿತ್ತು, ಎಲ್ಲ ಸುಗಮ ಆಗ್ತಿತ್ತು ಕರ್ಮ ಅಂತ ಹೇಳಿ ಅಂತಾಳೆ. ಅಷ್ಟರಲ್ಲಿ ಭೂಮಿ ಟೀ ತಗೊಂಡ್ ಬಂದು, ಭೂಮಿನೇ ಮಾಡಿರೋ ಟೀ ತಗೊಳ್ಳಿ ಅಂತ ಹೇಳಿ ಕೊಡ್ತಾಳೆ. ಹಾಗೆ ನಿಂತ್ಕೊಂಡಂತಹ ಶ್ರವಣ್ಣು, ಆ ದಿನ ನೀನು ನನ್ನ ಮನಸ್ವಿ ಮತ್ತೆ ನನ್ನ ಶಾರದನ್ನ ಹುಡ್ಕಕ್ ಬಂದಾಗ ನೀನು ಇದೇ ಟೀ ಕೊಟ್ಟೆ, ಮನಸ್ಸಿನಲ್ಲಿ ಬಹಳ ನೋವಿತ್ತು, ಎಷ್ಟೋ ಹಾಯಿ ಅನ್ನಿಸ್ತು ಈ ಟೀ ಕುಡ್ದು ನನಗೆ. ಅವತ್ತು ನಾನು ಅಂದೆ ನಿನ್ನನ್ನ, ನೀನೇ ನನ್ನ ಮಗಳಿದ್ದ ಹಾಗೆ ಅಂತ ಹೇಳ ಅಂದು ಹಾರೈಸ್ತೆ ನಿನ್ನ, ಆದ್ರೆ ಈ ದಿನ ಅಂತ ಹೇಳಿ ಹೇಳ್ತಾನೆ. ಅಲ್ಲಿಗೆ ಈ ಸಂಚಿಕೆ ಮುಕ್ತಾಯವಾಗ್ತದೆ. ನಿಮ್ಮೆಲ್ಲರ ಆಶೀರ್ವಾದ ಬಹಳಷ್ಟು ಮುಖ್ಯ ನನಗೆ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಒಂದು ಲೈಕ್ ಕೊಡಿ. ಬಹಳಷ್ಟು ಬಹಳಷ್ಟು ಧನ್ಯವಾದಗಳು. ಮತ್ತೊಮ್ಮೆ ಮಗದೊಮ್ಮೆ ಅನಂತ ಅನಂತ ಧನ್ಯವಾದಗಳು ಎಲ್ಲರಿಗೂ ಕೂಡ. Thanks for.